ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶರಾವತಿಯ ಸತ್ಯವನ್ನ ಅವರ ಗಂಡ ಇಲ್ಲಿ ದತ್ತಾಗೆ ಹೇಳೇ ಬಿಟ್ರೆ ದೃಷ್ಟಿಯ ಬಗ್ಗೆ ಇರೋ ಕೋಪ ದತ್ತಾಗೆ ಕಡಿಮೆ ಆಗೇ ಹೋಯ್ತಾ? ಏನಾಯಿತು ಏನ್ಕತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ನಿಜಕ್ಕೂ ಕೂಡ ದೃಷ್ಟಿಗೆ ಶಿಕ್ಷೆ ಕೊಡಬೇಕು ಅಂತ ನಿಜವಾಗ್ಲೂ ಅಂದ್ಕೊಂಡಿದ್ದಾರೆ. ಯಾವುದೇ ರೀತಿ ತಪ್ಪೇ ಮಾಡದಿರೋ ದೃಷ್ಟಿ ಇವತ್ತು ತಪ್ಪಿತಸ್ಥಳಾಗಿ ದತ್ತಾಬಾಯಿ ಮುಂದೆ ನಿಲ್ಲಬೇಕಾಗಿದೆ. ಇಷ್ಟು ದಿನ ನಡ್ಕೋತಿದ್ದಂಥ ಇಲ್ಲಿ ದೃಷ್ಟಿಯ ಒಳ್ಳೆತನ ಇವತ್ತು ದತ್ತಾಬಾಯಿಗೆ ಪ್ರತಿಯೊಂದು ಕೂಡ ಕೆಟ್ಟದಾಗಿ ನಾಟಕವಾಗಿ ಕಾಣಿಸ್ತದೆ. ನಿಜವಾಗ್ಲೂ ಇದು ಒಂದು ಶೋಚನೀಯ ವಿಷಯ ಅಂತಾನೆ ಹೇಳ್ಬೋದು. ದೃಷ್ಟಿಗೆ ಯಾವತ್ತೂ ಕೂಡ ದತ್ತಾಬಾಯಿಗೆ ಕೆಡಕನ್ನೇ ಬಯಸ್ತಿರೋ ದೃಷ್ಟಿ ಇವತ್ತು ಕೆಡಕನ್ನ ಬಯಸಿದಷ್ಟೇ ಅಲ್ಲ, ಅವರ ಬದುಕನ್ನೇ ಸರ್ವನಾಶ ಮಾಡಿದಾಳೆ ಅನ್ನೋ ಒಂದು ಪಟ್ಟವನ್ನು ಕಟ್ಟಿಸ್ಕೊಂಡು ಈ ಕಡೆ ಹೆಂಡತಿಯಾಗಿ ದತ್ತನ ಮನೆ ಸೇರ್ಕೊಂಡಿದ್ದಾಳೆ. ಈ ಕಡೆ ದತ್ತಾಬಾಯಿ ದೃಷ್ಟಿಯನ್ನ ಶಾಸ್ತ್ರೋಕ್ತವಾಗಿ ಮನೆ ತುಂಬಿಸ್ಕೊಂಡ್ರು. ಅಕ್ಕ ಯಾವ ಶರು ಅಕ್ಕ ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ಹಾಕಿದ್ರು, ಅದೇ ಅಕ್ಕ ಇವತ್ತು ದೃಷ್ಟಿಯನ್ನ ಮನೆಯ ಒಳಗಡೆ ಕೂಡ ಕರ್ಕೋಬೇಕಾಯ್ತು. ಇದರಿಂದಾಗಿ ಶರು ಸೋತೆ ಅಂತ ಅನ್ಕೊಳ್ಳೋ ಬದಲು ಮತ್ತೆ ಈ ಕಡೆ ದತ್ತು ನನ್ನ ಕೈವಶ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೋಸ್ಕರನೇ ಅದೇ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದ್ರೆ ಈ ಕಡೆ ದೃಷ್ಟಿ ದತ್ತಾಬಾಯಿನ ತನ್ನ ಗಂಡನಾಗಿ ಸ್ವೀಕರಿಸದೆ ಅವನ ರಕ್ಷಾ ಕವಚವಾಗಿ ನಿಂತ್ಕೊಂಡಿದ್ದಾಳೆ. ಆದರೆ ಇಲ್ಲಿ ದತ್ತಾಗೆ ಏನಿದು ನಿನ್ನನ್ನು ಮದುವೆ ಆಗಿರೋದು ನರಕ ತೋರಿಸೋದಕ್ಕೆ ಹೊರತು ನೀನು ಈ ಮನೆ ನನ್ನ ಹೆಂಡತಿ, ಈ ಮನೆ ಯಜಮಾನಿ ಅಂತಲ್ಲ ಓನರ್, ನೀನು ನನಗೆ ಓನರ್. ನಾನು ನಿನ್ನನ್ನು ಯಾಕೆ ಕರ್ಕೊಂಡು ಬಂದೆ ಗೊತ್ತಾ? ನೀನು ನನ್ನ ಬದುಕನ್ನು ಸರ್ವನಾಶ ಮಾಡಿರೋದು ನನ್ನ ಓನರ್ ಅಂತ ಹೇಳಿದ ಮೇಲೆ ನಿನ್ನನ್ನು ನಾನು ಮನೆಯಿಂದ ಹೊರಗಡೆ ಹಾಕಬೇಕೇ ಹೊರತು ಬೇರೆಯವರು ಅಲ್ಲ. ಅದೇ ಕಾರಣಕ್ಕೆ ನಿನ್ನನ್ನು ಮನೆ ಒಳಗಡೆ ಕರ್ಕೊಂಡು ಬಂದಿದ್ದು. ನಿನ್ನ ಮದುವೆ ಆಗಿದೆ ನಿನಗೆ ನರಕ ತೋರಿಸೋದಕ್ಕೆ ಅಂತಂದ ಮೇಲೆ ನಿನಗೆ ನರಕ ತೋರಿಸ್ಬೇಕು ಅಂದರೆ ನೀನು ಇರಬೇಕಲ್ವ? ಅದನ್ನು ಬಿಟ್ಟು ಬಳ್ಳಾರಿ ಬಿಟ್ಟು ಹೋದರೆ ಹೇಗೆ? ಅದಕ್ಕೆ ವಾಪಸ್ ಕರ್ಕೊಂಡು ಬಂದಿದ್ದು. ಅದನ್ನು ಬಿಟ್ಟು ಗಂಡ ಅನ್ನೋ ಅಧಿಕಾರ, ಗಂಡ ಅನ್ನೋ ಇದ್ಯಾವುದು ಕೂಡ ನಿಂಗೆ ಸಿಗೋದಿಲ್ಲ. ಅಧಿಕಾರದಿಂದ ಹೆಂಡತಿಯಾಗಿ ಕೂಡ ನೀನು ನನ್ನ ಹತ್ರ ನಡ್ಕೋಬೇಕಾಗಿಲ್ಲ. ಏನು ಮಾತಿನ ವರ್ಷನೇ ಚೇಂಜ್ ಆಗಿದೆ, ಸೌಕರ್ಯ ಅಂತಿದ್ ನೀನು ರೀ ಅದು ಇದು ಅಂತಿದ್ಯಾ, ಇದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನಾನು ಹೇಳಿದ್ರೆ ಹೇಳ್ಬೇಕು, ಕೂರು ಅಂದರೆ ಕೂರಬೇಕು. ನನ್ನ ಮುಂದೆ ವಾಯ್ಸ್ ರೇಸ್ ಮಾಡೋಕ್ಕೂ ಮುನ್ನ ನನ್ನ ಪರ್ಮಿಷನ್ ತಗೊಂಡೇ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಮಗದೊಮ್ಮೆ ಕುಡಿತಕ್ಕೆ ಶರಣ ಆಗ್ಬಿಟ್ಟಿದ್ದಾರೆ ಈ ಕಡೆ ದತ್ತಾಬಾಯಿ. ಈ ಕಡೆ ದೃಷ್ಟಿ ಕೂಡ ತನ್ನ ಗಂಡ ಯಾವುದೇ ಕಾರಣಕ್ಕೂ ಕುಡಿತಕ್ಕೆ ಶರಣ ಆಗಬಾರ್ದು ಅಂತ ಅಂದ್ಕೊಂಡಿದ್ರೆ, ಈ ಕಡೆ ದಯವಿಟ್ಟು ಈ ರೀತಿ ಕುಡಿಬೇಡಿ, ಕುಡಿಯೋದ್ರಿಂದ ಆರೋಗ್ಯ ಹಾಳಾಗತ್ತೆ. ನಮ್ಮಪ್ಪ ಕೂಡ ಹೀಗೆ ಕುಡಿತಾ ಇದ್ರು, ಒಮ್ಮೆ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಕೂಡ ಆಗಿದ್ರು, ಪ್ಲೀಸ್ ಕುಡಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಏನು ನನ್ನ ಹತ್ರ ಮಾತಾಡ್ತಾ ಇದೆಯಾ ನೀನು, ಸುಮ್ಮನೆ ನಿಂದಾರಿ ನೀನು ನೋಡ್ಕೊಂಡು ಹೋದರೆ ಒಳ್ಳೇದು ಅಂತ ಹೇಳ್ತಾರೆ. ನಂತರ ಈ ಕಡೆ ಬಜರಂಗಿ ಕೂಡ ಬಂದು, ದಯವಿಟ್ಟು ದತ್ತು ಕುಡಿಬೇಡ, ನಂಗೆ ಅರ್ಥ ಆಗತ್ತೆ ನಿನ್ನ ಮನ್ಸಿಗೆ ಹಸಿ ಆಗಿದೆ ಅಂತ. ನೀನು ತಪ್ಪು ಮಾಡ್ತಿದ್ಯೋ ಸರಿ ಮಾಡ್ತಿದ್ಯೋ ನಾನು ಯಾವ್ದನ್ನ ಕೂಡ ನಿನ್ನ ಹತ್ರ ಹೇಳೋಕೆ ಮುಂದಾಗ್ತಾ ಇಲ್ಲ. ಆದರೆ ನೀನು ಈ ರೀತಿ ಕುಡಿಯೋಕೆ ಮಾತ್ರ ದಯವಿಟ್ಟು ಶರಣ ಆಗಬೇಡ. ನಿಜವಾಗ್ಲೂ ಹೇಳಬೇಕು ಅಂದರೆ ಇಷ್ಟು ವರ್ಷಗಳ ಕಾಲ ನಿಧಾನವಾಗಿ ಆ ಕುಡಿತನ ದೂರ ಮಾಡ್ಕೊಂಡು ಬಂದಿದ್ಯಾ, ಆದರೆ ಇವಾಗ ಮತ್ತೆ ನೀನು ಅದಕ್ಕೆ ಅಡಿಕ್ಟ್ ಆಗೋದು ಸರಿ ಇಲ್ಲ, ಇಲ್ಲಿಂದ ನಿನ್ನ ಬದುಕು ನಾಶ ಆಗುತ್ತೆ, ಕುಸ್ತು ಹೋಗ್ತೀಯ ನೀನು ಅಂತ ಹೇಳ್ತಿದ್ರೆ ಈಗೇನಾಗಿದೆ ಬಜರಂಗಿ, ಈಗೇನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ನನ್ನ ಬದುಕು ಆಲ್ರೆಡಿ ಕುಸ್ತು ಹೋಗಿದೆ. ನನ್ನ ಮೂಗಿನ ಕೆಳಗಡೆನೆ ಬಂದು ಇಂಪನ ಮೋಸ ಮಾಡಿ ಹೋಗ್ಬಿಟ್ಲು. ಈ ಕಡೆ ಪ್ರಾಣಕ್ಕಿಂತ ಹೆಚ್ಚಾಗಿದ್ದಂಥ ಗೆಳತಿನೇ ನನ್ನ ಬೆನ್ನಿಂದ ಚೂರಿ ಹಾಕಿದ್ಲು. ಅಮ್ಮ ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಇನ್ನೇನಿದೆ, ನಾನು ಆಲ್ರೆಡಿ ಕುಸ್ತು ಹೋಗಿದ್ದೀನಿ, ಪ್ರಪಾತಕ್ಕೆ ಬಿದ್ದಿದ್ದಾಗಿದೆ, ನೀನು ಕೂಡ ಉಳ್ಕೊಂಡಿಲ್ಲ ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಬಜರಂಗಿಗೆ ಬೇಜಾರಾಗತ್ತೆ. ಈ ಕಡೆ ಬಜರಂಗಿ ಎಷ್ಟೇ ಹೇಳಿದ್ರು ಕೂಡ ಈ ಕಡೆ ಕೇಳೋಕೆ ರೆಡಿನೇ ಇಲ್ಲ. ಆದರೆ ನಡುವೆ ಬಜರಂಗಿ ಮೇಲೆ ಇಲ್ಲಿ ನೇತ್ರಾಗೆ ಲವ್ ಆಗಿಬಿಟ್ಟಿದೆ. ಬಜರಂಗಿ ಅಂದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಕೆ ಶುರು ಮಾಡ್ತಿದ್ದಾಳೆ. ಮೊದಲೆಲ್ಲ ತುಂಬಾ ಪ್ರಾಕ್ಟಿಕಲ್ ಆಗಿದ್ದಂತಹ ಇಲ್ಲಿ ಹೇಮ ಇವತ್ತು ನೇತ್ರ ಇವತ್ತು ಬದಲಾಗಿದ್ದಾಳೆ. ಅಂದು ಅಮ್ಮನ ಮೇಲೆ ಅಟ್ಯಾಕ್ ಮಾಡಿ ಅಮ್ಮನ ಕತೆ ಮುಗಿಸೋಕೆ ಇಲ್ಲಿ ಶರು ಮುಂದಾಗಿದ್ರು ಕೂಡ ಅದರಿಂದಾಗಿ ಇಲ್ಲಿ ನೇತ್ರಾಗೆ ಏನೂ ಕೂಡ ಅನ್ನಿಸ್ಲಿಲ್ಲ. ಆದರೆ ಇವತ್ತು ಮನೆ ಬಿಟ್ಟು ಅಮ್ಮ ಹೋದ್ರು ಅಂದ ತಕ್ಷಣ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ, ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಹೇಗೆ ಇದೆಲ್ಲ ಸಾಧ್ಯ ಆಗ್ತದೆ, ನಾನು ಇಷ್ಟೊಂದು ಹೇಗೆ ಬದಲಾಗಿದೆ ಅಂತ ಅನ್ಕೋತಿದ್ದಾಗೆ ಅವಳಿಗೆ ಸಿಗೋ ಉತ್ತರ ಬಜರಂಗಿ. ಹಾಗಾಗಿ ಇಲ್ಲಿ ಬಜರಂಗಿಯಿಂದಾನೇ ಇಷ್ಟೆಲ್ಲ ಆಗ್ತದೆ, ನಾನು ಬಜರಂಗಿನ ಪ್ರೀತಿ ಮಾಡ್ತಿದ್ದೇನೆ, ಹಾಗಾದರೆ ಅವನಿಂದಾನೇ ನಾನು ಇಷ್ಟೆಲ್ಲ ಬದಲಾಗಿದ್ದ, ಈ ಒಂದು ವಿಷಯನ ಅವನಿಗೆ ಹೇಳ್ತೀನಿ ಅಂತ ಹೇಳಿ ಪ್ರಪೋಸ್ ಮಾಡೋಕ್ಕೂ ಕೂಡ ಮುಂದಾಗ್ತಿದ್ದಾಳೆ. ಬಜರಂಗಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ನೇತ್ರ ತನ್ನನ್ನು ಇಷ್ಟಪಡೋಕೆ ಶುರು ಮಾಡ್ತಿದ್ದಾಳೆ ಅಂತ. ಹಾಗಾಗಿ ಬಜರಂಗಿ ಮೋಸ ಮಾಡುವುದಕ್ಕೆ ರೆಡಿ ಇಲ್ಲ ಸ್ನೇಹಿತಂಗೆ. ಹಾಗಾಗಿ ಇಲ್ಲಿ ನೇತ್ರ ಪ್ರೀತಿನ ಕೂಡ ಒಪ್ಕೊಳ್ಳೋದು ಕೂಡ ಇಲ್ಲ. ಅದ್ರ ನಡುವೆ ಈ ಕಡೆ ದೃಷ್ಟಿನ ಜವಳಿ ಅಂಗಡಿ ಕರ್ಕೊಂಡೋಗಿ ಅಲ್ಲಿ ಒಂದಷ್ಟು ಅವಮಾನ ಮಾಡಿ ಒಂದಷ್ಟು ಸ್ಯಾರೀಸ್ ತಗೊಂಡು ಇಲ್ಲಿ ಶರು ಮತ್ತೆ ದತ್ತಾಬಾಯಿ ಬರ್ತಾರೆ. ದೃಷ್ಟಿಗೆ ತುಂಬಾನೇ ಸುಸ್ತಾಗ್ಬಿಡಿದೆ, ಏನೂ ಕೂಡ ತಗೊಂಡಿಲ್ಲ. ಈ ಕಡೆ ನೀರು ಕುಡಿಯೋಣ ಅಂತ ಅನ್ಕೊಂಡ್ರು ನೀರನ್ನ ಕೂಡ ಶರು ದೃಷ್ಟಿ ಮುಂದೆ ಕೆಳಗಡೆ ಚೆಲ್ತಿದ್ದಾಳೆ. ಅವತ್ತು ಇದೇ ನೀರನ್ನ ಒಂದು ಕುಟುಂಬ ಕೊಟ್ಟಿದ್ದೆ ನೆನಪಿದ್ಯಾ ನಾನು ಹೇಳಿದ್ರು ಕೂಡ, ಆದ್ರೆ ಇವತ್ತು ಆ ನೀರು ಕುಡಿಯೋ ಯೋಗ್ಯತೆ ಕೂಡ ನಿನಗಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಅನ್ಕೊಂಡೆ, ಹೋ ಈ ಮನೇಲಿ ಹೆಂಡತಿಯಾಗಿ ಬಂದ ತಕ್ಷಣ, ನಾನು ಸೊಸೆಯಾಗಿ ಬಂದ ತಕ್ಷಣ, ದತ್ತಾಬಾಯಿ ಹೆಂಡತಿ ಆದ ತಕ್ಷಣ ನನ್ನ ಆಟ ಎಲ್ಲ ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿಯ. ಯಾವುದೇ ಕಾರಣಕ್ಕೂ ಆಸೆ ಇಟ್ಕೋಬೇಡ. ಯಾಕಂದ್ರೆ ಇಲ್ಲಿ ದತ್ತು ನಿನ್ನನ್ನು ಮದುವೆ ಆಗಿರೋದು ನಿನಗೆ ಹಿಂಸೆ ಕೊಟ್ಟು ನರಕ ತೋರಿಸೋದಕ್ಕೆ ಹೊರತು ನಿನ್ನನ್ನು ಈ ಮನೆಯಲ್ಲಿ ರಾಣಿಯಾಗಿ ಮೆರೆಸೋದಕ್ಕಲ್ಲ. ಇವತ್ತಿಷ್ಟು, ನಾಳೆಯಿಂದ ನೋಡ್ತಾ ಇರು, ಇದಕ್ಕಿಂತ ದುಪ್ಪಟ್ಟಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಎಲ್ಲ ಕಷ್ಟಗಳನ್ನ ಕೂಡ ಎದುರಿಸೋಕೆ ಸಿದ್ಧವಾಗೇ ಇದ್ದಾಳೆ. ಆದರೆ ಇಲ್ಲಿ ದತ್ತಾಬಾಯಿ ಮಾತ್ರ ಈ ಕಡೆ ದೃಷ್ಟಿನ ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದ್ರು ಕೆಲಸ ಮಾಡ್ತಿರ್ತಾಳೆ. ಏನು ಕೆಲಸ ಮಾಡ್ತಾ ಇದೆಯಾ, ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದೆ ಅಲ್ವಾ, ಬದಲಾಯಿಸಿ ಬಾ ಅಂತ ಅಂದಾಗ ಈ ಕಡೆ ಅದು ರೂಮಂದು ಕ್ಲೀನ್ ಮಾಡ್ತಿದ್ದೆ ಅಂತ ಹೇಳಿದಾಗ, ನೀನು ಅದನ್ನೆಲ್ಲ ಮಾಡಬೇಕಾಗಿಲ್ಲ, ನಾನು ಹೇಳಿದ ಕೆಲಸ ಅಷ್ಟೇ ಮಾಡಬೇಕು, ನಾನು ಏನು ಹೇಳ್ತೀನೋ ಅದನ್ನು ಮಾಡಬೇಕು, ನನ್ನ ಮುಂದೆ ಈ ರೀತಿ ಎಲ್ಲ ವಾಯ್ಸ್ ರೈಸ್ ಮಾಡಬಾರ್ದು, ನನ್ನ ಮುಂದೆ ಏನೆಲ್ಲ ವಾಯ್ಸ್ ರೈಸ್ ಮಾಡ್ತಾ ಇದೆಯಾ ನೀನು ಅಂತ ಹೇಳಿ ದತ್ತಾಬಾಯಿ ದೃಷ್ಟಿ ಮೇಲೆ ರೇಗ್ತಿದ್ದಾಗ ಇಲ್ಲಿ ಶರು ಅವ್ರ ಗಂಡ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ಏನು ಮಾತಾಡ್ತಿದ್ಯಾ ದತ್ತು ಅಂತಿದ್ದಾಗೆ, ದಯವಿಟ್ಟು ಅವ್ರಿಗೆ ಏನೋ ಸಿಟ್ಟಿದೆ ಮಾತಾಡ್ಕೋತಾರೆ, ನೀವು ಅವ್ರ ಹತ್ರ ಮಾತಾಡೋಕೆ ಹೋಗಬೇಡಿ, ಅವ್ರು ತುಂಬ ಕೋಪದಲ್ಲಿದ್ದಾರೆ ಅಂತ ದೃಷ್ಟಿ ಹೇಳೋದಕ್ಕೆ, ನನಗೆ ದತ್ತು ಹೇಗೆ ಅಂತ ಗೊತ್ತು, ದತ್ತು ಈ ರೀತಿ ಅಲ್ಲ, ನೋಡು ದತ್ತು ಯಾಕೆ ಈ ರೀತಿ ನಡ್ಕೋತಿದ್ಯಾ, ಇದು ನಿನ್ನ ನಡವಳಿಕೆ ಅಲ್ಲ, ನಿಜವಾಗ್ಲೂ ದೃಷ್ಟಿ ತಪ್ಪು ಮಾಡಿರ್ಬೋದು, ಹಾಗಂತ ನೀನು ದೃಷ್ಟಿ ಮೇಲೆ ಈ ರೀತಿ ರೇಗೋದು ತಪ್ಪಾಗತ್ತೆ ಅಂತ ಹೇಳ್ತಿದ್ರೆ, ಯಾಕೆ ಎಲ್ಲ ಇವಳಿಂದಾನೇ ಆಗಿದ್ದು, ನನಗೆ ಅವಳು ಮೋಸ, ನನಗೆ ಅವಳು ನೋವು ಮಾಡಿದರೆ ನೋವನ್ನ ಸಹಿಸ್ಕೋತಾ ಇದ್ದೆ, ಅವಳು ಇಡೀ ಮನೆಗೆ ನೋವು ಮಾಡಿದಾಳೆ, ಜೊತೆಗೆ ಅವಳು ನನಗೆ ಮಾಡಿರೋದು ಮೋಸ, ಅದನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಸಹಿಸೋದಿಲ್ಲ. ಜೊತೆಗೆ ಅಮ್ಮ ಇವತ್ತು ನಾನು ಬಿಟ್ಟು ಹೋಗಿದ್ದಾರೆ ಅಂದರೆ ಅದಕ್ಕೂ ಕೂಡ ಕಾರಣ ಈ ದೃಷ್ಟಿನೇ ಅಂದಾಗ ನೀನು ತಪ್ಪು ತಿಳ್ಕೊಂಡಿದ್ಯಾ ದತ್ತು, ಖಂಡಿತವಾಗ್ಲೂ ದೃಷ್ಟಿಯಿಂದಾಗಿ ಅತ್ತೆ ಮನೆ ಬಿಟ್ಟು ಹೋಗಿದ್ದಲ್ಲ, ಅತ್ತೆನೇ ಆಯ್ಕೆ ಮಾಡಿಕೊಂಡಿದ್ದು ಆಶ್ರಮಕ್ಕೆ ಹೋಗೋದನ್ನು, ನಿಜ ಹೇಳಬೇಕು ಅಂದರೆ ಅವ್ರನ್ನ ಕರ್ಕೊಂಡು ಹೋಗಿ ಬಿಟ್ಟು ಬಂದಿದ್ದೆ ನಾನು ಅಂತ ಹೇಳ್ತಿದ್ದಾರೆ. ಪಾಪ ದೃಷ್ಟಿ ಏನೋ ತಪ್ಪಾಗೋಗಿದೆ ಆ ರೀತಿ, ಆದರೆ ಅವಳು ನಿನ್ನ ಹೆಂಡತಿ ಅಲ್ವಾ, ಹೆಂಡತಿ ಆಗಿಲ್ಲ ಅಂದರೆ ಬೇರೆ ರೀತಿ, ಆದರೆ ಅವಳು ಹೆಂಡತಿಯಾಗಿ ಮನೆ ಸೊಸೆ ಆಗಿದ್ದಾಳೆ, ಅವಳ ಜೊತೆ ನೀನು ಈ ರೀತಿ ನಡ್ಕೊಳ್ಳೋದು ತಪ್ಪಾಗತ್ತೆ ಅಂತ ಹೇಳ್ತಿದ್ರು. ಇಲ್ಲಿ ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಕೂಡ ಯಾರ ಮಾತನ್ನ ಕೂಡ ಕೇಳೋಕೆ ರೆಡಿ ಇಲ್ಲ. ಓನರ್ ಅಂತ ಹೇಳ್ತಾನೆ ಈ ಕಡೆ ದೃಷ್ಟಿಗೆ ಹಿಂಸೆ ಕೊಡೋಕೆ ರೆಡಿ ಆಗ್ತಿದ್ದಾರೆ. ಇದನ್ನೆಲ್ಲ ನೋಡಿ ಸಹಿಸ್ಕೊಳಕ್ ಆಗದಿರೋ ಇಲ್ಲಿ ಶರು ಅವ್ರ ಗಂಡ ನಿಜವಾಗ್ಲೂ ಕೂಡ ಇದಕ್ಕೆಲ್ಲ ಕಾರಣ ದೃಷ್ಟಿ ಅಲ್ಲ ಶರು ಅಂತ ಹೇಳಿ ಶರು ಮಾಡಿದ ಮೋಸನ ಹೇಳ್ಬಿಡ್ತಾರ. ಈಗ ತಾನೇ ಹೇಳಿದ್ರು ನಾನು ಏನು ಬೇಕಿದ್ರು ನೋವನ್ನ ಸಹಿಸ್ಕೋತೀನಿ ಬಟ್ ಮೋಸ ಅಲ್ಲ ಅಂತ. ಹಾಗಿದ್ರೆ ಅಕ್ಕ ಮಾಡಿರೋ ಮೋಸನ ಸಹಿಸ್ಕೋತಾರ ದತ್ತು? ಅಕ್ಕ ಮಾಡಿರೋ ಮೋಸ ಗೊತ್ತಾದ್ರೆ ದತ್ತು ಏನು ಮಾಡ್ಬೋದು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.